ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಪ್ರಕಟಣೆ ವಿಭಾಗವು ಬೆಂಗಳೂರಿನಲ್ಲಿಂದು ಸ್ವಚ್ಚ ಭಾರತ ಸ್ವಚ್ಛೋತ್ಸವ ಸ್ವಚ್ಛ ಮತ್ತು ಏಕೀಕೃತ ಭಾರತಕ್ಕಾಗಿ ಯುವಕರು ಎಂಬ ಧ್ಯೇಯದೊಂದಿಗೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಕಟಣೆ ವಿಭಾಗದ ಸಹಾಯಕ ನಿರ್ದೇಶಕ ಶ್ರೀ ಯಶ್ ಕೆಎಸ್, ನಾಗರಿಕ ಸೇವಾ ತರಬೇತಿ ಅಕಾಡೆಮಿಯ ನಿರ್ದೇಶಕ ರಾಮನಗೌಡ, ಗಣ್ಯ ವ್ಯಕ್ತಿಗಳ ಭದ್ರತಾ ವಿಭಾಗದ ಇನ್ಸ್ಪೆಕ್ಟರ್ ಗೋಪಿನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಅತಿಥಿಗಳು ಹಾಗೂ ನಾಗರಿಕ ಸೇವಾ ಪರೀಕ್ಷೆ ಆಕಾಂಕ್ಷಿಗಳು ಸ್ವಚ್ಛತಾ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
Dreamt of an India which was not only free, that I will remain committed to voluntarily work for cleanliness of the world that appear clean. I will propagate the message for cleanliness.
ಬಳಿಕ ಶ್ರೀ ಯಶ್ ಕೆಎಸ್, ಪ್ರಧಾನಿ narendra modi ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವಚ್ಚ ಭಾರತ ಅಭಿಯಾನಕ್ಕೆ ಚಾಲನೆ ನೀಡಿದ್ದರು. ಇದು ಸ್ವಚ್ಛ, ಹಸಿರುಮಯ, ಪ್ರಗತಿಯುತ ರಾಷ್ಟ್ರ ನಿರ್ಮಾಣದ ದ್ಯೋತಕವಾಗಿದೆ. ಪ್ರತಿ ಮನೆಯಿಂದ ಆರಂಭವಾಗಿ ಹಳ್ಳಿ, ಪಟ್ಟಣ, ನಗರಗಳ ಸ್ವಚ್ಛತೆಯೊಂದಿಗೆ ಇಡೀ ರಾಷ್ಟ್ರವನ್ನು ಸ್ವಚ್ಛ ಭಾರತವಾಗಿ ನಿರ್ಮಾಣ ಮಾಡುವುದು ಈ ಅಭಿಯಾನದ ಉದ್ದೇಶವಾಗಿದೆ ಎಂದರು.
It needs multiple revisions. But there are other subjects like geography, environment, economics, where you need conceptual clarity and it doesn't need multiple revisions. Okay, so focus equally on all the subjects equally. General knowledge is enough. No need to do any research or analysis in particular subject. Polity, you have to keep revising it. Modern India, you have to keep revising it. Two to three times it will get inside your mind. Even before the exam, you revise it. But geography, environment, economics, it is more of conceptual. Once it gets into your mind, you will never forget.
Gopinath, ನಾಗರಿಕ ಸೇವಾ ಪರೀಕ್ಷಾ ಆಕಾಂಕ್ಷಿಗಳು ಪ್ರಚಲಿತ ವಿದ್ಯಮಾನಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಭವಿಷ್ಯದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳಾಗಿ ದೇಶಕ್ಕೆ ಸೇವೆ ಸಲ್ಲಿಸುವ ಮಹತ್ವಾಕಾಂಕ್ಷೆ ಜೊತೆಗೆ ಸ್ವಚ್ಛ ಭಾರತ ಅಭಿಯಾನದಂತಹ ರಾಷ್ಟ್ರ ನಿರ್ಮಾಣದ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು.
ಅಂತ ಇದ್ವಿ. ಆ, ಒಂದು ಸ್ವಚ್ಛತೆ ಬಗ್ಗೆ ತಾವೆಲ್ಲರೂ ಕಾನ್ಸಂಟ್ರೇಟ್ ಮಾಡಿ, ದಯವಿಟ್ಟು ಕಾನ್ಸಂಟ್ರೇಟ್ ಮಾಡ್ಬಿಟ್ಟು ಏನು ಈ ಪ್ಲಾಸ್ಟಿಕ್ ಮತ್ತೆ ಬಯೋಡಿಗ್ರೇಡಬಲ್, ನಾನ್ ಬಯೋಡಿಗ್ರೇಡಬಲ್ ವೇಸ್ಟ್ ಅನ್ನ ಸೆಗ್ರಿಗೇಟ್ ಮಾಡೋ ವಿಚಾರದಲ್ಲಿ ತಾವೆಲ್ಲರೂ ಕಾನ್ಸಂಟ್ರೇಟ್ ಮಾಡಬೇಕು. ಮತ್ತೆ ನಿಮ್ಮ ಪರ್ಸನಲ್ ಹೈಜಿನಿಟಿ ಕೂಡ ಚೆನ್ನಾಗಿ ಇಟ್ಕೊಳ್ಳಿ. ಅದಕ್ಕೆ ಸೊ that ನಿಮಗದು ನಿಮ್ಗೆ ಕಾನ್ಫಿಡೆನ್ಸ್ ಕೊಡುತ್ತೆ.
ರಾಮನಗೌಡ, ಸ್ವಚ್ಛತೆ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದ್ದು, ಪ್ರಧಾನಿ narendra modi ಅವರ ಆಶಯದಂತೆ ಆಂದೋಲನದ ರೂಪದಲ್ಲಿ ಮುನ್ನಡೆಯುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು.
ಗಳಿಸಿದ ಕಾರ್ಯಕ್ರಮ ಇದನ್ನ. ಸೊ ಒಂದು ಹಾಗೆ ನಮ್ಮ ವಿಶ್ವಸಂಸ್ಥೆಯಲ್ಲೂ ಕೂಡ ಈ ಸ್ವಚ್ಛ ಭಾರತ್ ಅಭಿಯಾನದ ಒಂದು ಮೆಚ್ಚುಗೆ ವ್ಯಕ್ತ ವ್ಯಕ್ತವಾಗಿದೆ ಇದ್ರ ಬಗ್ಗೆ. ಅದನ್ನ ಅಂತ ಒಂದು ಕಾರ್ಯಕ್ರಮವನ್ನ ಸೊ ಒಂದು ಭಾಗವಾಗಿ ನಾವು ಇವತ್ತು ಸ್ವಚ್ಛತಾ ಅಭಿಯಾನದ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದೀವಿ. ಅದು ಕೂಡ ತುಂಬಾ ಸಂತೋಷಕವಾಗಿರ್ತಕ್ಕಂಥದ್ದು.
ನಾಗರಿಕ ಸೇವಾ ಪರೀಕ್ಷಾ ಆಕಾಂಕ್ಷಿ ಅರುಣ, ಸ್ವಚ್ಛ ಭಾರತ ಯೋಜನೆ ಸಾರ್ವಜನಿಕ ಆರೋಗ್ಯದ ಬಗ್ಗೆ ಮಹಾತ್ಮ ಗಾಂಧೀಜಿ ಅವರಿಗಿದ್ದ ದೂರದೃಷ್ಟಿಯ ಫಲವಾಗಿ ಪ್ರಧಾನಿ narendra modi ಅವರು ಜಾರಿಗೆ ತಂದ ಮಹತ್ವಾಕಾಂಕ್ಷಿ ಅಭಿಯಾನವಾಗಿದೆ ಎಂದು ಹೇಳಿದರು.
Poor waste management and the adverse health effects outcomes motivated the government to restructure and, and intensify efforts under a unified mission called Swachh Bharat Mission.
ಇದೇ ವೇಳೆ ಸ್ವಚ್ಛ ಭಾರತ್ ಅಭಿಯಾನದ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.